So guys, welcome back with another videos. Date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಪ್ರೋಮೋ ನೋಡ್ಕೊಬೇಡ, ಆಮೇಲೆ ಮಾತಾಡೋಣ ಬನ್ನಿ.
ನಿಮ್ಮ ಪ್ರಕಾರ ಅವರ ಇಂಪಾರ್ಟೆನ್ಸ್ ಈ ಮನೆಗೆ ಅವಶ್ಯಕತೆ ಇಲ್ಲ.
ಸಿಂಪಲ್ ಇದು.
ಚೈತ್ರ ಅವರು
ಲಿಟ್ರಲಿ ವೇಸ್ಟ್.
ವೇಸ್ಟ್
ಮುಖವಾಡ ಕಳಚ್ತೀನಿ ಅಂದ್ಬಿಟ್ಟು ಅವರೇ ಒಂದು ವೇಷ ತೊಟ್ಕೊಂಡು ಆಡ್ತಾ ಇದಾರೆ.
ಮಾತು ಮನಿ ಕೆಡಿಸ್ತು, ತೂತ್ ಒಲಿ ಕೆಡಿಸ್ತ ಅನ್ನಂಗ ಚೈತ್ರಕ್ಕ ಈ ಮನಿನೇ ಕೆಡಿಸ್ಬಿಟ್ಟಾಳ್ರಿ.
ಯಪ್ಪ,
ಕಳಪೆ ಬಂತು ಅಂತಂದ್ರೆ ಫುಲ್ ಹುಷಾರ್ ತಪ್ತಾರೆ, ವೀಕೆಂಡ್ ಅಲ್ಲಿ ಫುಲ್ ಡಲ್ ಆಗಿರ್ತಾರೆ, ಮತ್ ರಾತ್ರಿ ಇಮಿಡಿಯೇಟ್ ಆಗಿ ಚಾರ್ಜ್ ಆಗ್ತಾರೆ, ಫೈರ್ ಬ್ರ್ಯಾಂಡ್ is back ಅಂತಾರೆ. ಅದ್ ಹೆಂಗೆ ಅಂತ ನಂಗೆ ಗೊತ್ತಿಲ್ಲ.
ಈ ಡೌಗಳನ್ನ ಬಿಟ್ಬಿಟ್ಟು ಮನೆ ಕಡೆ ಹೋಗೋದು ಒಳ್ಳೇದು.
ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಇಂದು ರಾತ್ರಿ 9 ಗಂಟೆಗೆ.
ಕ್ರೇಜಿ. ಏನ್ಸುತ್ತೆ ಗೈಸ್ ಪ್ರೋಮೋ ನೋಡಿ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಇಲ್ಲಿ ಚೈತ್ರಕ್ಕ ನಿನ್ನೆನೂ ಕೂಡ ಅವ್ರಿಗೆ ಫುಲ್ ಕ್ಲಾಸ್ ಆಯಿತು, ಇವತ್ತು ಕೂಡ ಅವ್ರದ್ದೇ ಟಾಪಿಕ್ ಇರುವಂಥದ್ದು. ಒಂದು ರೀತಿ ಅನಿಸುತ್ತೆ, ಅಯ್ಯೋ ಪಾಪ ಗುರು, ಏನು ನಿನ್ನೆನೂ ಫುಲ್ ಕ್ಲಾಸ್ ಆಯಿತು, ಇವತ್ತು ಈ ಥರ ಒಂಥರ ಮನ್ಸಿಗೆ ಸಿಕ್ಕಾಪಟ್ಟೆ ನೋವಾಗ್ತಿರುತ್ತೆ, ಅದು ಹೆಂಗಿರ್ತಾರೋ ಅಂತ ಅನಿಸುತ್ತೆ. ಬಟ್ ಸಮ್ಟೈಮ್ಸ್ she deserve ಅಂತ ಅನಿಸುತ್ತೆ. ಈ ವಾರ ಉಸ್ತುವಾರಿ ಆಗ್ಬೋದು, ಮಾತಾಡಿದಂಥ ರೀತಿಗಳಾಗ್ಬೋದು, ಆಟನ ತಗೊಂಡುವಂಥ ರೀತಿಗಳಾಗ್ಬೋದು, ಜೊತೆಗೆ ಕೆಲವೊಂದು ಮಾತುಗಳು ಬೇರೆ ಬರ್ತಿದೆ, ಯಾವ ಸತ್ಯ ಯಾವ ಸುಳ್ಳು ಅನ್ನೋದನ್ನ ನಂಬೋಕ್ಕೆ ಕಷ್ಟ ಆಗಬೇಕು, ಆ ರೀತಿ ಆಗ್ತಿರುವಂಥದ್ದು. ಇದೆಲ್ಲ ನೋಡಿದಾಗ ಇದೆಲ್ಲ ಆಗಬೇಕು. ಇವಾಗ ಏನು ಗೊತ್ತಾ, ತಪ್ಪುಗಳಾಗಿದೆ, ಸರಿ ಮಾಡ್ಕೊಂಡು ಹೋಗಲಿ. ಪ್ರತಿದಿನ ಬದಲಾಗೋದಕ್ಕೆ ಒಂದು ಚಾನ್ಸ್ ಇದೆ. ಸೊ ಹಾಗಾಗಿ ಚೇಂಜ್ ಆದರೆ ಚೆಂದ ಗುರು ಅಷ್ಟೇ. ಆ್ಯಂಡ್ ಇಲ್ಲಿ ಕಸದ ಬುಟ್ಟಿ ಅಂತ ತೊಗೊಬಂದಿದ್ದಾರೆ ಕಾನ್ಸೆಪ್ಟು. ಇದು ಆ್ಯಕ್ಚುಲಿ ಅವತ್ತು ಸ್ವಲ್ಪ ಹರ್ಟ್ ಆಗುವಂಥದ್ದೇ ಗುರು. ಯಾಕಂದರೆ ನಿಮಗೆ ಗೊತ್ತಿದೆ ವೇಸ್ಟ್, ಈಗ ನಮ್ಮ ಮೇಲೆ ಏನು ವೇಸ್ಟ್ ಆಗಿರುತ್ತೆ ಅದನ್ನು ತೊಗೊಂಡೋಗ್ಬಿಟ್ಟು ಹಾಕ್ತೀವಿ ಕಸದ ಬುಟ್ಟಿಗೆ. ಸೊ ಅದೇ ರೀತಿ ಬಿಗ್ ಬಾಸ್ ಮನೆಯಿಂದ ಆಚೆ ಹಾಕೋ ರೀತಿಯೇ ಲೆಕ್ಕ ಬರುತ್ತೆ. ಆ್ಯಂಡ್ ಅದೆಲ್ಲದಕ್ಕೂ ಕೂಡ ಕಸ ತುಂಬಿರೋ ರೀತಿ ತಂದು ಮಡಗಿದ್ದಾರೆ, ಫೋಟೋನ್ಸ್ ಹಾಕಬೇಕು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಭವ್ಯಗೌಡ ಚೈತ್ರ ಕುಂದಾಪುರ ಹೆಸರು ತಗೊಂಡಿದ್ದಾರೆ. ಆ್ಯಂಡ್ ಗೌತಮಿ ಕೂಡ ಚೈತ್ರ ಕುಂದಾಪುರ ಹೆಸರು, ಇವರು ನಮ್ಮ ರಜತ್ತು ಮತ್ತು ಮೋಕ್ಷಿತ, ಐಶು, ಹನುಮಂತಣ್ಣ ಎಲ್ಲರೂ ಕೂಡ ಚೈತ್ರ ಚೈತ್ರ ಚೈತ್ರ. ಏನಿಸುತ್ತೆ ಗೈಸ್? ಯಪ್ಪ ಸೀರಿಯಸ್ಲಿ ಕಷ್ಟ ಗುರು, ಆನೆಸ್ಟಾಗಿ ಹೇಳ್ತೀನಿಲ್ಲ, ಈ ಥರ ಎಲ್ಲ ಆಗ್ತಿದೆ ಅಂದರೆ ಅಲ್ಲಿ ಮನೇಲಿದ್ದಾಗ ಕುತ್ಕೊಂಡಾಗ ಅಲ್ಲಿ ಅದು ಹೆಂಗಿರ್ತಾರೋ ಗೊತ್ತಿಲ್ಲ, ಭಯಂಕರ ಕಷ್ಟ ಆಗುತ್ತೆ ಅನಿಸುತ್ತೆ. ಆ್ಯಂಡ್ ರೀಸನ್ಗಳು ಕೊಟ್ಟಿದ್ದಾರಲ್ಲ, ತಕ್ಕಂತೆ ಮಾತಾಡ್ತಾ ಹೋಗೋಣ ಬನ್ನಿ.
ನಿಮ್ಮ ಪ್ರಕಾರ ಅವರ ಇಂಪಾರ್ಟೆನ್ಸ್ ಈ ಮನೆಗೆ ಅವಶ್ಯಕತೆ ಇಲ್ಲ.
ಚೈತ್ರ ಅವರು
ಲಿಟ್ರಲಿ ವೇಸ್ಟ್.
ವೇಸ್ಟ್.
ಮುಖವಾಡ ಕಳಚ್ತೀನಿ ಅಂದ್ಬಿಟ್ಟು ಅವರೇ ಒಂದು ವೇಷ ತೊಟ್ಕೊಂಡು ಆಡ್ತಾ ಇದಾರೆ.
ಇದೆಲ್ಲ ಯಾಕೆ ಬರ್ತಿದೆ ಗೊತ್ತಾ? ಇದು ಬರ್ತಾ ಇರಲಿಲ್ಲ ಆ್ಯಕ್ಚುಲಿ ನಿಜ ಹೇಳಬೇಕು ಅಂದರೆ. ನಿನ್ನೆ ಆಯ್ತಾರೆ ಇನ್ಸಿಡೆಂಟು, ಆ ಕಾರಣದಿಂದನೇ ಬರ್ತಿರೋದು. ಜೊತೆಗೆ ಮುಖವಾಡ ಕಳಿಸ್ತೀನಿ ಅಂತ ಎಲ್ಲ ಹೇಳಿದರು, ಜೊತೆಗೆ ನಾನು ಆಟ ಶುರು ಮಾಡ್ತೀನಿ ಮಾತಾಡ್ತೀನಿ ಅಂತ, ಅದನ್ನು ಮಾಡಿಲ್ಲ ಅಂತ ಅನಿಸುತ್ತೆ. ಏನು ಗೊತ್ತಾ, ಚೈತ್ರಕ್ಕ ಮೊದಲನೇ ವಾರ ಇದ್ದಾಗ ಇದ್ರಲ್ಲ ಆ ಥರ ಇದ್ದು ಬಿಟ್ಟಿದ್ರೆ I think different ಕತೆಗಳು ಅಂತ ಅನಿಸುತ್ತೆ. ನಾವೆಲ್ಲ ನೋಡಿದ್ವಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ರು, ಯಾವ ರೀತಿ ಪಾಯಿಂಟ್ಗಳು ಇಟ್ಕೋತಿದ್ರು, ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತ್ರ ಮಾತಾಡ್ತಿದ್ರು. ಬಟ್ ಇವಾಗ ಹಂಗಲ್ಲ. ಅಂದರೆ ಒಬ್ಬ ವ್ಯಕ್ತಿನ ಸಿಚುವೇಶನ್ ಯಾವ ಥರ ಕ್ರಿಯೇಟ್ ಮಾಡುತ್ತೆ ಅಂದರೆ ಅವನ ಒಂದು ಸ್ಟ್ರೆಂತ್ನ ವೀಕ್ನೆಸ್ ಮಾಡಿಬಿಡುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ಚೈತ್ರಕ್ಕನ ಸ್ಟ್ರೆಂತು ವಾಯ್ಸ್, ಓಕೆನಾ? ಸೊ ಅದನ್ನು ತುಂಬ ಚೆನ್ನಾಗಿ ಯೂಸ್ ಮಾಡ್ತಿದ್ದು ಫಸ್ಟ್ ವಾರದಲ್ಲಿ, ಅದು ಕರೆಕ್ಟಾಗಿ ಎಲ್ಲಿ ಬೇಕು ಅಲ್ಲಿ ಮಾತ್ರ, ಇಲ್ಲ ಸೈಲೆಂಟಾಗಿದ್ಬಿಡು. ಬಟ್ ಇವಾಗ ಸಿಚುವೇಶನ್ ಯಾವ ಥರ ಆಯಿತು ಅಂದರೆ, ನೀನು ಮಾತಾಡಲಿಲ್ಲ ಅಂದರೆ ನೀನು ಹೊರಗಡೆ ಹೋಗ್ತೀನಿ ಅಂತ ಸಿಚುವೇಶನ್ ಬಂದಾಗ ಏನು ಬೇಕು ಅದಕ್ಕೆ ಮಾಡೋದಕ್ಕೆ, ಬಿಗ್ ಬಾಸ್ ಮನೆ ಇರೋದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡೋಕ್ಕೆ ಶುರು ಮಾಡಿದ್ರು. ಮಾಡಿದ್ದು ತಪ್ಪಲ್ಲ, ಮಾಡುವಂಥ ರೀತಿ ಇದೆಯಲ್ಲ ಅದು ಸ್ವಲ್ಪ ತಪ್ಪಾಗಿದೆ. ಸೊ ಹಾಗಾಗಿ ಇಷ್ಟೊಂದು ಎಫೆಕ್ಟ್ ಆಗ್ತಿದೆ ಅನಿಸುತ್ತೆ.
ಮನಿ ಕೆಡಿಸ್ತು, ತೂತ್ ಒಲಿ ಕೆಡಿಸ್ತ ಚೈತ್ರಕ್ಕ ಈ ಮನಿನೇ ಕೆಡಿಸ್ಬಿಟ್ಟಾಳ್ರಿ.
ಇಡೀ ಮನೆನ ಕೆಡ್ಸಿದ್ರೆ ಇರೋ ಗೊತ್ತಿಲ್ಲ, ಬಟ್ ಈ ವಾರ ಅಂತೂ ಆ ಕೆಲಸ ಆಯಿತು. ಹನುಮಂತಣ್ಣ ಸಕ್ಕತ್ತಾಗಿ ಮಾತಾಡ್ತಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ನೀವು ಅಬ್ಸರ್ವ್ ಮಾಡ್ಬೋದು, ಚೈತ್ರ ಕುಂದಾಪುರ ಅವರು ಈ ವಾರ ತುಂಬ ಎಡ್ವರ್ಟ್ಗಳನ್ನ ಮಾಡಿದ್ದಾರೆ. ಎಸ್ಪೆಷಲಿ ಉಸ್ತುವಾರಿ ಅಂತ ಬಂದಾಗ ಅವ್ರ ಕಡೆಯಿಂದ ತಪ್ಪುಗಳಾಗ್ತಾನೆ ಇದೆ. ಜೊತೆಗೆ ಹೊರಗಡೆ ಹೋಗ್ಬಿಟ್ಟು ಬಂದ ಮೇಲೆ ಒಂದಿಷ್ಟು ಕತೆಗಳನ್ನ ಕಟ್ತಿರೋಂಥದ್ದು, ಅದನ್ನು ಯಾವ್ದು ನಂಬಬೇಕು ಯಾವ್ದು ಬಿಡಬೇಕು ಸೀರಿಯಸ್ಲಿ ಗೊತ್ತಿಲ್ಲ, ಆದರೆ ಬೇಜಾರಾಗ್ತದೆ ಅದಕ್ಕೆ ಮಾತಾಡಿರೋದು.
ಕಳಪೆ ಬಂತು ಅಂತಂದ್ರೆ ಫುಲ್ ಹುಷಾರ್ ತಪ್ತಾರೆ, ವೀಕೆಂಡ್ ಅಲ್ಲಿ ಫುಲ್ ಡಲ್ ಆಗಿರ್ತಾರೆ, ಮತ್ ರಾತ್ರಿ ಇಮಿಡಿಯೇಟ್ ಆಗಿ ಚಾರ್ಜ್ ಆಗ್ತಾರೆ, ಫೈರ್ ಬ್ರ್ಯಾಂಡ್ is back ಅಂತಾರೆ. ಅದ್ ಹೆಂಗೆ ಅಂತ ನಂಗೆ ಗೊತ್ತಿಲ್ಲ.
ಮೋಕ್ಷಿತದಲ್ಲಿ ನನಗೊಂದು ವಿಷಯ ಇಷ್ಟ ಆಗೋದೇನೆಂದರೆ ತುಂಬ ಚೆನ್ನಾಗಿ ಎಕ್ಸ್ಪೋಸ್ ಮಾಡ್ತಾರೆ ಗುರು. ಆ್ಯಕ್ಚುಲಿ ಅವ್ರು ಹೇಳೋದ್ರಲ್ಲಿ ಸುಳ್ಳಂತೂ ಇರಲ್ಲ, ಓಕೆನಾ. ತುಂಬ ವಿಷಯಗಳನ್ನ ಹಿಂಗೆ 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 ಅಂತಲೇ ಹೇಳ್ತಾರೆ. ಅದು ನಾವು ನೋಡ್ಬೇಕಾದ್ರೆ ನಮಗೂ ಕೂಡ ಅನಿಸಿರುತ್ತೆ. ನೀವು ಅಬ್ಸರ್ವ್ ಮಾಡಿದ್ರೆ ಕಳಪೆ ಅಂತ ವಿಷಯ ಬಂದಾಗ ಕಣ್ಣೀರು ಹಾಕ್ತಾರೆ ಅದಕ್ಕೆ ಹಿಂದಿನ ದಿನಗಳಲ್ಲಿ, ಅಥವಾ ಹುಷಾರ್ ತಪ್ತಾರೆ, ಅಥವಾ ಏನೋ ಒಂದು ಆಗುತ್ತೆ, ಅದಾದಮೇಲೆ ಕೂಡ ಫುಲ್ ಡಲ್ ಆಗ್ತಾರೆ, ಆಮೇಲೆ ತಿರ್ಗಾ ಕಮ್ಬ್ಯಾಕ್ ಅಂತಾರೆ. ಆ್ಯಕ್ಚುಲಿ ಇದೆಲ್ಲ ಒಂದು ರೀತಿ ಬಿಡು, ಏನೋ ಕಷ್ಟ ಇತ್ತು ಅವಾಗ ಕುಗ್ಗಿದ್ರು, ತಿರ್ಗಾ ಕಮ್ಬ್ಯಾಕ್ ಮಾಡ್ರು ಅಂತ ಕೂಡ ತಗೋಬೋದು. ತಗೊಳ್ಳೋ ಮೈಂಡ್ಸೆಟ್ ನಮ್ಮಲ್ಲಿರ್ಬೇಕಷ್ಟೇ. ಬಟ್ ಚೈತ್ರಕ್ಕಂದಲ್ಲಿ ಅದು ಚೇಂಜಸ್ಗಳು ತುಂಬ ಕಾಣಿಸ್ತಾನೇ ಇದೆ. ಅದು ತಪ್ಪು ಅಂದರೆ ಖಂಡಿತವಾಗಿ ತಪ್ಪಲ್ಲ, ಆ ಸಿಚುವೇಶನ್ ತಕ್ಕಂತೆ ಇರ್ತಾರೆ ಅಂತ ನಾವು ಹೇಳ್ಬೋದು. ಆ್ಯಂಡ್ ಇಲ್ಲಿ ಮೋಕ್ಷನ ಅರ್ಥ ಮಾಡ್ಕೋಬೇಕಂದ್ರೆ ಆ ಸಡನ್ ಚೇಂಜ್ಗಳು ಇವ್ರ ಕಡೆಯಿಂದ ಕೂಡ ಆಗಿತ್ತು. ಸೊ ಅವಾಗ ಕೂಡ ಜನ ಹೇಗೆ ಅಂದ್ಕೊಂಡಿರ್ತಾರೆ ಅಂತ ಕೂಡ ಅನ್ಕೋಬೋದು. ಬಟ್ ಇಲ್ಲಿ ಮೋಕ್ಷಿತ ಒಂದು ಸಲ ಆ ಥರ ಚೇಂಜ್ ಆದರು, ಬಟ್ ಇಲ್ಲಿ ಚೈತ್ರ ಕುಂದಾಪುರವರು ಅದು ರಿಪೀಟ್ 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 ಆಗ್ತದೆ, ಅದು ತುಂಬ ಕಣ್ಣು ಕಾಣಿಸುತ್ತೆ, ಅದು ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ.
ಈ ಡೌಗಳನ್ನ ಬಿಟ್ಬಿಟ್ಟು ಮನೆ ಕಡೆ ಹೋಗೋದು ಒಳ್ಳೇದು ಅಂತ.
Super Sunday with Badshah Sudeepa ಇಂದು ರಾತ್ರಿ.
ಆ್ಯಕ್ಚುಲಿ ಎಲ್ಲರೂ ಮಾತಾಡ್ತಾರೆ, ರಜತರು ಮಾತಾಡ್ತಾರೆ. ರಜತ್ ಮಾತಾಡೋದಕ್ಕೂ ಬೇರೆಯವ್ರು ಮಾತಾಡೋದಕ್ಕೂ ತುಂಬ ಡಿಫ್ರೆಂಟ್ ಇದೆ. ಕೆಲವೊಬ್ರಿಗೆ ಏನು ಸ್ವಾಗ್ ಗುರು, ಏನು ಆ್ಯಟಿಟ್ಯೂಡ್ ಗುರು, ಏನು ಸಖತ್ತಾಗಿ ಮಾತಾಡ್ತಾನೆ ಗುರು, ಏನು ಉರಿಸ್ತಾನೆ ಗುರು ಅಂತ ಅನಿಸುತ್ತೆ ನಮ್ಮ ಬುಜ್ಜಿ ಮಾತಾಡೋದು ನೋಡಿದ್ರೆ. ಸಮ್ ಟೈಮ್ಸ್ ಆ ಮಾತೇ ಎಷ್ಟೋ ಜನಕ್ಕೆ ಇಷ್ಟ ಆಗಲ್ಲ, ಇಷ್ಟೊಂದು ಯಾಕೆ ಬೇಕು ಗುರು, ಈ ದೌಲತ್ ಮಾತುಗಳು ಯಾಕೆ ಬೇಕು ಈ ಥರನೂ ಅನಿಸುತ್ತೆ. ಹೇಗೆ ತಗೋತೀವಿ ಹಾಗೆ. ಒಟ್ನಲ್ಲಿ ಚೆನ್ನಾಗಿದೆ ಅನಿಸುತ್ತೆ ಇವತ್ತಿನ ಎಪಿಸೋಡು. ಸಿಗೋಣ ಎಪಿಸೋಡ್ ರಿವ್ಯೂಲೇ ಸಿಗೋಣ ಮತ್ತೆ. Thank you guys, love you guys, bye.